ಶಾಸನಗಳ ಪ್ರಕಾರ ಈ ದೇವಸ್ಥಾನ 9ನೇ ಶತಮಾನದಲ್ಲಿ ಚೋಳರು ಕಟ್ಟಿಸಿದಂತಹ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಹರಕೆ ಹೊತ್ತು ಪೂಜೆ ಮಾಡುವುದರಿಂದ ಶ್ರೀ ಸ್ವಾಮಿಯ ಅನುಗ್ರಹದಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರವಾಗಿ ಮಂಗಳ ಕಾರ್ಯಗಳು ಫಲಗಳು ನಮಗೆ ಲಭಿಸುತ್ತವೆ. ವಿವಾಹ, ಸಂತಾನ ಎಲ್ಲವೂ ಲಭಿಸುತ್ತದೆ. ಈ ದೇವಸ್ಥಾನಕ್ಕೆ ಸುಮಾರು 1200 ವರ್ಷಗಳ ಇತಿಹಾಸವಿದೆ. ಮಾಂಡವ್ಯ ಋಷಿಗಳಿಂದ ಪೂಜಿಸಲ್ಪಟ್ಟ ಶಿವಲಿಂಗಕ್ಕೆ ಸುಮಾರು 2000 ವರ್ಷಗಳ ಹಳೆಯದಂತಹ ಶಿವಲಿಂಗ ಈ ದೇವಸ್ಥಾನದಲ್ಲಿ ಇರುವಂಥದ್ದು. ನಮ್ಮ ನಾಡಪ್ರಭು ಕೆಂಪೇಗೌಡರ ತಂದೆ ಜಯಪ್ಪಗೌಡ ಕಟ್ಟಿಸಿದಂತಹ ದೇವಸ್ಥಾನ ಇದು. ಈ ದೇವಸ್ಥಾನ ಎಲ್ಲಿದೆ ಅಂತ ಅನ್ಕೊತಾ ಇದ್ದೀರಾ? ಈ ದೇವಸ್ಥಾನ ಇರುವಂಥದ್ದು ನಮ್ಮ ಬೆಂಗಳೂರಿನ ಹಲಸೂರಿನಲ್ಲಿರುವ ಸೋಮೇಶ್ವರ ದೇವಾಲಯ. ಎಷ್ಟೋ ಜನಗಳಿಗೆ ಬದುಕನ್ನು ಕಟ್ಟಿಕೊಟ್ಟಂಥದ್ದು ನಮ್ಮ ಬೆಂಗಳೂರು. ಎಲ್ಲೆಲ್ಲಿಂದನೂ ಯಾವ್ಯಾವ ಜಾಗದಿಂದನೂ ಕೂಡ ಇಲ್ಲಿ ಉದ್ಯೋಗವನ್ನು ಅರಸಿ ನಮ್ಮ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಅಂದ್ರೇ ಒಂದು ಬ್ಯುಸಿ ಲೈಫು, ದೊಡ್ಡ ದೊಡ್ಡ ಬಿಲ್ಡಿಂಗು, ದೊಡ್ಡ ದೊಡ್ಡ ಮಾಲ್ಗಳು, ರೋಡ್ ತುಂಬ ವಾಹನಗಳು, ಬ್ಯುಸಿಯಾಗಿರುವ ಜನಗಳು. ಇಷ್ಟೆಲ್ಲ ಇರುವಂತಹ ನಮ್ಮ ಬೆಂಗಳೂರಿಗೆ ಎಷ್ಟು ವರ್ಷದ ಇತಿಹಾಸವಿದೆ ಅಂತ ನಿಮಗೆ ಗೊತ್ತಾ? ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಎಷ್ಟು ವರ್ಷದಿಂದ ಇತಿಹಾಸವಿದೆ ಅನ್ನೋದು ಅಂತ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹಲಸೂರಿನ ಸೋಮೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ಮಾಡಿಸ್ತೀನಿ. ಅಲ್ಲಿನ ವಿಶೇಷತೆ ಮತ್ತು ಅಲ್ಲಿನ ಇತಿಹಾಸವನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕೆಲವು ಶಾಸನಗಳ ಪ್ರಕಾರ ಈ ದೇವಸ್ಥಾನವನ್ನು 9ನೇ ಶತಮಾನದಲ್ಲಿ ಚೋಳರು ಕಟ್ಟಿಸಿದಂತಹ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಕೆಲವು ದಂತಕಥೆಯ ಪ್ರಕಾರ ಯಲಹಂಕ ನಾಡಪ್ರಭುಗಳ ರಾಜವಂಶದ ರಾಜ ಜಯಪ್ಪಗೌಡ, ಅಂದರೆ ಇವಾಗ ನಮ್ಮ ನಾಡಪ್ರಭು ಕೆಂಪೇಗೌಡರ ತಂದೆ ಇದ್ದಾರಲ್ಲ, ಅವರು ಈ ದೇವಸ್ಥಾನವನ್ನು ಕಟ್ಟಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12ವರೆಗೂ ತೆಗೆದಿರ್ತದೆ. ಮತ್ತು ಸಂಜೆ 5:30ಯಿಂದ 9 ಗಂಟೆ, ರಾತ್ರಿ 9 ಗಂಟೆವರೆಗೂ ಈ ದೇವಸ್ಥಾನ ತೆರೆದಿರುತ್ತದೆ. ವಿಶೇಷವಾದ ದಿನಗಳಲ್ಲಿ ಇದು ಪೂರ್ತಿ ದಿನ ತೆರೆದಿರ್ತದೆ. ಮತ್ತು ಒಂದು ಬೋರ್ಡು ಕೂಡ ಹಾಕಲಾಗಿತ್ತು, ದೇವಸ್ಥಾನಕ್ಕೆ ಬರುವಾಗ ಯಾವ ಬಟ್ಟೆಯನ್ನು ಧರಿಸಬೇಕು, ಧರಿಸಬಾರದು ಎಂದು. ದೇವಸ್ಥಾನವನ್ನು ನೀವು ನೋಡಿದ್ರೆ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ಕಣ್ಣಿಗೆ ಆನಂದ ಕೊಡುವಂತಹ ಕೆತ್ತನೆಯನ್ನು ನೀವು ಈ ದೇವಸ್ಥಾನದಲ್ಲಿ ನೋಡಬಹುದು. ತುಂಬ ಪುರಾತನ, ಪ್ರಾಚೀನ, ಹಳೆಯ ಕಾಲದ ದೇವಸ್ಥಾನ ಈ ದೇವಸ್ಥಾನವಾಗಿರುತ್ತೆ. ನಮ್ಮ ಬೆಂಗಳೂರಿನಲ್ಲಿ ಈ ದೇವಸ್ಥಾನ ಆಕರ್ಷಣೀಯ ಸ್ಥಳಗಳಲ್ಲಿ ಈ ದೇವಸ್ಥಾನ ಕೂಡ ಒಂದು ಅಂತ ಹೇಳ್ಬಹುದು. ಕಥೆಗಳ ಪ್ರಕಾರ ಯಲಹಂಕ ನಾಡಪ್ರಭುಗಳ ರಾಜವಂಶದ ರಾಜ ಜಯಪ್ಪಗೌಡ ಕೆಂಪೇಗೌಡರ ತಂದೆಯವರು ಒಂದು ದಿನ ಇಲ್ಲಿ ಬೇಟೆ ಆಡುತ್ತಾ ಈ ಜಾಗಕ್ಕೆ ಬಂದು ಒಂದು ಮರದ ಕೆಳಗಡೆ ಅವರು ವಿಶ್ರಾಂತಿಗಾಗಿ ಮಲಗ್ತಾರೆ. ಪರಶಿವನು ಕನಸಿನಲ್ಲಿ ಬಂದು ಇಲ್ಲಿರುವಂತಹ ಲಿಂಗ ಮತ್ತು ನಿಧಿಯು ಭೂಮಿಯಲ್ಲಿ ಹೂತು ಹೋಗಿದೆ, ಅದನ್ನು ಹೊರತೆಗೆದು ನಿಧಿಯನ್ನು ಉಪಯೋಗಿಸಿಕೊಂಡು ತನಗಾಗಿ ಒಂದು ದೇವಸ್ಥಾನವನ್ನು ಕಟ್ಟಿಕೊಡಬೇಕೆಂದು ಪರಶಿವನು ಅವರ ಕನಸಿನಲ್ಲಿ ಸೂಚನೆ ಕೊಡ್ತಾರೆ. ಅವರ ಸೂಚನೆಯಂತೆ ಕನಸಿನಿಂದ ಎಚ್ಚರಗೊಂಡ ನಾಡಪ್ರಭುಗಳ ತಂದೆ ಜಯಪ್ಪ ಗೌಡರವರು ಈ ದೇವಸ್ಥಾನವನ್ನು ಕಟ್ಟಿಸುತ್ತಾರೆ. ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಭಾಷೆ ಮಾತನಾಡುವ ಜನಗಳನ್ನು ನಾವು ನೋಡ್ತೇವೆ. ಆದರೆ ಈ ಸೋಮೇಶ್ವರ ದೇವಸ್ಥಾನ ಇರುವಂತಹ ಹಲಸೂರಿನಲ್ಲಿ ಹೆಚ್ಚು ತಮಿಳು ಮಾತನಾಡುವ ತಮಿಳರನ್ನು ನಾವು ನೋಡಬಹುದು. ದೇವಸ್ಥಾನವು ಪೂರ್ವ ದಿಕ್ಕಿಗೆ ಇರುವಂತಹ ದೇವಸ್ಥಾನವಾಗಿದೆ. ಮೊದಲಿಗೆ ನಾನಿಲ್ಲಿ ಪಂಚಲಿಂಗಗಳ ದರ್ಶನವನ್ನು ನಾನು ನಿಮಗೆ ಮಾಡಿಸ್ತೀನಿ. ಮೊದಲಿಗೆ ನೀವು ನೋಡ್ತಾ ಇರುವಂಥ ಸ್ವಾಮಿ ಭೀಮೇಶ್ವರ ಸ್ವಾಮಿ. ನಂತರ ಪಕ್ಕದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ. ಅಂದರೆ ನಾವು ದೇವಸ್ಥಾನದ ಹೊರಭಾಗದಲ್ಲಿನೇ ಈ ದೇವಸ್ಥಾನ ಅಕ್ಕಪಕ್ಕದಲ್ಲಿ ಇದೆ. ನಂಜುಂಡೇಶ್ವರ ಸ್ವಾಮಿ, ನೀವು ನೋಡ್ತಾ ಇರುವಂಥ ಸ್ವಾಮಿ ನಂಜುಂಡೇಶ್ವರ ಸ್ವಾಮಿ. ಇಲ್ಲಿಗೆ ಮೂರು ಲಿಂಗಗಳನ್ನ ಆಚೆನೇ ಇಟ್ಟಿದ್ದಾರೆ. ಇನ್ನು ಎರಡು ಸ್ವಾಮಿಗಳನ್ನ ಒಳಗಡೆ ಇಟ್ಟಿದ್ದಾರೆ. ಅಂದರೆ ಸೋಮೇಶ್ವರ ಸ್ವಾಮಿ ಮತ್ತು ಅರುಣಾಚಲೇಶ್ವರ ಸ್ವಾಮಿ. ನಾವು ಒಳಗಡೆ ಹೋಗಬೇಕು. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ನಮ್ಮ ಸೋಮೇಶ್ವರ ಸ್ವಾಮಿಗೆ ಯಾವ ಥರ ಅಲಂಕಾರವನ್ನು ಮಾಡಿ ಇವತ್ತಿನ ದಿನ ದರ್ಶನವನ್ನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ವಾಮಿ ನಮ್ಮ ಪರಶಿವ ಎಲ್ಲಿರ್ತಾರೋ ಅಲ್ಲಿ ನಂದಿ ಇರಲೇಬೇಕು. ನಂದಿಗೆ ನಮಸ್ಕಾರವನ್ನು ಹಾಕಿ ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ. 2000 ವರ್ಷಗಳ ಹಳೆಯದಾದಂತಹ ಶಿವಲಿಂಗ ಸೋಮೇಶ್ವರ ಸ್ವಾಮಿ ಶಿವಲಿಂಗ. ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ, ಚರಾಚರ ಪ್ರಾಣಿ ಪಕ್ಷಿಗಳಿಗೂ ಕೂಡ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ಬೇಡಿಕೊಂಡು ಇವಾಗ ಆ ಸ್ವಾಮಿಯ ದರ್ಶನವಾದ ನಂತರ ನಾನಿಲ್ಲಿ ಗರ್ಭಗುಡಿಯ ಸುತ್ತಲೂ ನಾನು ನಿಮಗೆ ತೋರಿಸ್ತೀನಿ. ಅದ್ಭುತವಾಗಿದೆ. ಎಲ್ಲ ದೇವರುಗಳ ಒಂದು ದರ್ಶನವನ್ನು ನೀವು ಮಾಡ್ಬೋದು. ಇವರೇ ಮಾಂಡವ್ಯ ಋಷಿಗಳು. ಋಷಿಗಳು ಇಲ್ಲಿ ಈ ಜಾಗದಲ್ಲಿ ಪೂಜೆ ಮಾಡ್ತಿದ್ದಂತಹ ಶಿವಲಿಂಗ ಅದು. ಮಾಂಡವ್ಯ ಋಷಿಗಳ ನಂತರ ನೀವು ನೋಡ್ತಾ ಇರ್ಬೋದು ನಟರಾಜ ಸ್ವಾಮಿ, ಗಣೇಶರನ್ನು ಇಟ್ಟಿದ್ದಾರೆ. ಗಣೇಶನ ನಂತರ ನಾವು ಇಲ್ಲಿ ನೋಡ್ತಾ ಇರುವಂತಹ ವಿಗ್ರಹಗಳು ನಾಯನ್ಮಾರ್ ಶಿಲ್ಪಗಳು, ತಮಿಳು ಶೈವ ಸಂತರು. ಇವರ ಹೆಸರು ಸಮೇತ ಬೋರ್ಡ್ ಸಮೇತ ಹಾಕಿ ಇಲ್ಲಿ ಒಂದು ವಿಗ್ರಹಗಳನ್ನು ದೇವರ ಬಲಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು. ವಿಷ್ಣುವನ್ನು ಆರಾಧಿಸುವಂಥವರನ್ನು ವೈಷ್ಣವರಂತ ಹೇಗೆ ಕರೀತಾರೋ ಹಾಗೆ ಶಿವನನ್ನು ಆರಾಧಿಸುವಂಥವರನ್ನು ಶೈವರು ಅಂತಾರೆ. ಈಗ ನೀವು ಕಾಣ್ತಾ ಇರುವಂಥ ವಿಗ್ರಹಗಳೆಲ್ಲ ತಮಿಳಿನ ಶೈವ ಸಂತರುಗಳು. ಹೀಗೆ ದೇವಸ್ಥಾನದ ಸ್ವಾಮಿಯ ಬಲಭಾಗದಲ್ಲಿ ಸುಮಾರು ವಿಗ್ರಹಗಳನ್ನು ನಾವು ನೋಡಬಹುದು. ಈಗ ನಂತರ ನಾವಿಲ್ಲಿ ದೇವಸ್ಥಾನದ ಹಿಂಭಾಗಕ್ಕೆ, ಗರ್ಭಗುಡಿನ ಹಿಂಭಾಗದಲ್ಲಿ ನಾನು ಬಂದಿದ್ದೀನಿ. ಇಲ್ಲಿ ಸಿದ್ಧಿವಿನಾಯಕನ ಒಂದು ವಿಗ್ರಹವಿದೆ. ಸ್ವಾಮಿಗೆ ಕೈ ಮುಗಿದು ನಂತರ ನಾನಿಲ್ಲಿ ದಕ್ಷಿಣಾಮೂರ್ತಿಗೆ ಇಲ್ಲಿ ಕೈ ಮುಗಿಯೋಣ.
ನಂತರ ಇಲ್ಲಿ ಪಂಚಲಿಂಗಗಳಲ್ಲಿ ಒಂದಾದಂತಹ ಅರುಣಾಚಲೇಶ್ವರ ಸ್ವಾಮಿ ನೀವು ನೋಡ್ತಾ ಇರುವಂಥದ್ದು ಪಂಚಲಿಂಗಗಳು. ನಂತರ ಮಹಾವಿಷ್ಣುವಿನ ಒಂದು ವಿಗ್ರಹವಿದೆ, ನಾಗದೇವಿಯ ಒಂದು ವಿಗ್ರಹ ಕೂಡ ಇಲ್ಲಿ ಇಡಲಾಗಿದೆ. ನಂತರ ಇಲ್ಲಿ ಬ್ರಹ್ಮದೇವನನ್ನು ಇಟ್ಟು ಎದುರುಗಡೆಗೆ ಒಂದು ಚಂಡಿಕೇಶ್ವರ ಸ್ವಾಮಿಯನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ದೇವಾನುದೇವತೆಗಳನ್ನೇ ಇಲ್ಲಿ ನೀವು ನೋಡಬಹುದು. ನಂತರ ನಾವಿಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ನೋಡ್ಬೋದು. ಇದು ಶಾರದಾ ದೇವಿ, ಇದು ಜ್ಯೇಷ್ಠಾದೇವಿ, ನಂತರ ದುರ್ಗಾದೇವಿ, ಕಾಲಭೈರವೇಶ್ವರ ಸ್ವಾಮಿ. ಕಾಲಭೈರವೇಶ್ವರ ಸ್ವಾಮಿಯ ನಂತರ ಕೊನೆಯಲ್ಲಿ ನಾವು ಸೂರ್ಯದೇವನ ದರ್ಶನವನ್ನು ಮಾಡಿ ಇವಾಗ ಆಚೆ ಬರ್ತಾ ಇದ್ದೀನಿ. ಇದು ಗರ್ಭಗುಡಿಯ ಒಳಗಿರುವಂತಹ ದೇವರುಗಳು, ಇಷ್ಟು ದೇವಾನುದೇವತೆಗಳನ್ನು ಅಲ್ಲಿ ಇರಿಸಲಾಗಿದೆ. ನಂತರ ಸ್ವಾಮಿ ನಮ್ಮ ನಂದಿ ಪರಶಿವನ ಮುಂದೆ ಇರುವಂತಹ ನಂದಿಗೆ ಅವರು ಕಿವಿಯಲ್ಲಿ ಹೇಳ್ತಾ ಇದ್ರು. ಕಿವಿಯಲ್ಲಿ ಯಾಕೆ ನಾವು ಏನನ್ನು ಹೇಳಿದರೆ ಸ್ವಾಮಿಗೆ ತಲುಪುತ್ತೆ ಅಂತ ನಾನು ಕಳೆದ ಕಾಲಭೈರವೇಶ್ವರ ಸ್ವಾಮಿಯ ವಿಡಿಯೋನ ಹಾಕಿದಾಗ ನಾನು ಆ ವಿಚಾರನ ತಿಳಿಸಿದ್ದೀನಿ. ನಾವು ನಿನಗೆ ತೋರಿಸ್ತಾ ಇದ್ದೀನಿ. ಆ ಕಂಬಗಳಲ್ಲಿ, ಆ ಗೋಡೆಗಳ ಮೇಲೆ ಚಿತ್ರಿಸಿರುವಂತಹ ಕಲೆ ತುಂಬ ಅದ್ಭುತವಾಗಿ ಆಕರ್ಷಣೀಯವಾಗಿ ಈ ದೇವಸ್ಥಾನವನ್ನು ಕೆತ್ತನೆ ಮಾಡಲಾಗಿದೆ. ಬನ್ನಿ, ಒಂದೊಂದು ಕಂಬಗಳನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ 48 ಕಂಬಗಳನ್ನು ನಿರ್ಮಿಸಿ ದೇವಸ್ಥಾನವನ್ನು ಕಟ್ಟಿಸಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರೋದು ಉಗ್ರ ನರಸಿಂಹ, ಉಗ್ರ ನರಸಿಂಹನನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ನಂತರ ಅದೇ ಮೇಲೆ ಯೋಗ ನರಸಿಂಹನನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಇಲ್ಲಿ ಗಣೇಶನನ್ನು ಕೆತ್ತನೆ ಮಾಡಲಾಗಿದೆ. ಒಂದೊಂದು ಕಂಬಗಳಲ್ಲಿಯೂ ನಂದಿ, ಶಿವ, ಹೀಗೆ ಗಣೇಶ ತುಂಬ ಚೆನ್ನಾಗಿ ನೀವು ಹೋದಾಗ ದೇವಸ್ಥಾನವನ್ನು ಕಣ್ತುಂಬಿ ಬರಬಹುದು. ಬೇರುಂಡ, ಗಂಡು ಬೇರುಂಡ. ನೀವಿಲ್ಲಿ ಬೇಡರ ಕಣ್ಣಪ್ಪನನ್ನು ನೋಡ್ತಾ ಇದ್ದೀರಿ. ಈ ಕಂಬದಲ್ಲಿ ಬೇಡರ ಕಣ್ಣಪ್ಪನನ್ನು ಕೆತ್ತನೆ ಮಾಡಲಾಗಿದೆ. ಈ ಚಾಮುಂಡೇಶ್ವರಿ ಮಹೇಶನನ್ನು ಸಂಹರಿಸುವಂತಹ ಚಿತ್ರಣ ನೀವು ನೋಡ್ತಾ ಇರುವಂಥದ್ದು. ಪರಶಿವನ ಪರಮ ಭಕ್ತನಾದಂತಹ ರಾವಣನು ಕೈಲಾಸ ಪರ್ವತವನ್ನೇ ತಮ್ಮ ತಲೆಯ ಮೇಲೆ ಕೂರಿಸಿಕೊಂಡಂತಹ ಒಂದು ಚಿತ್ರಣ ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ಅದಕ್ಕೆ ಸಪ್ರೇಟಾಗಿ ಹೂವನ್ನು ಹಾಕಿ ಅಲಂಕಾರ ಮಾಡಲಾಗಿದೆ. ರಾವಣನು ಪರಶಿವನ ಪರಮ ಭಕ್ತನಾಗಿರ್ತಾರೆ. ಅವರು ಶಿವನನ್ನು ಮೆಚ್ಚಿಸಲಿಕ್ಕೋಸ್ಕರ ಈ ಕೈಲಾಸ ಪರ್ವತವನ್ನೇ ತನ್ನ ತಲೆಯ ಮೇಲೆ ಇಟ್ಟುಕೊಂಡಂತಹ ಚಿತ್ರಣವಿದು. ಸೋಮೇಶ್ವರ ಸ್ವಾಮಿಗೆ ಸೋಮವಾರ ವಾರವಾಗಿದ್ದು, ಪ್ರದೋಷ ದಿನಗಳಲ್ಲಿ ಮಹಾಶಿವರಾತ್ರಿ, ಕಾರ್ತೀಕ ಮಾಸ ವಿಶೇಷ ದಿನಗಳಾಗಿದ್ದು ಶಿವದೀಪೋತ್ಸವ, ಬ್ರಹ್ಮೋತ್ಸವ, ಪಲ್ಲಕ್ಕಿ ಉತ್ಸವಗಳನ್ನು ಇಲ್ಲಿ ನೆರವೇರಿಸಲಾಗುತ್ತೆ. ವಿಶೇಷ ದಿನಗಳಲ್ಲಿ ಮಹಾಭಿಷೇಕ, ಪಂಚಾಮೃತ, ರುದ್ರಾಭಿಷೇಕವನ್ನು ಇಲ್ಲಿ ನೆರವೇರಿಸಲಾಗುತ್ತೆ. ಕಾರ್ತೀಕ ಮಾಸ ವಿಶೇಷವಾಗಿದ್ದು ಇಲ್ಲಿ ಮಣ್ಣಿನ ದೀಪಗಳನ್ನು ತಂದು ತುಪ್ಪದ ಬತ್ತಿಯನ್ನು ಹಾಕಿ ದೀಪ ಹಚ್ಚುವುದರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಕಳೆದು ವಿಮೋಚನೆಯಾಗುತ್ತೆ ಅನ್ನೋ ಕಾರಣದಿಂದ ಇಲ್ಲಿ ತುಂಬ ಜನ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ತಾರೆ.
ಈ ದೇವಸ್ಥಾನಕ್ಕೆ ಬಂದರೆ ಆ ದೇವಸ್ಥಾನದ ಒಂದೊಂದು ಕಂಬದಲ್ಲಿ ಇರುವಂತಹ ಚಿತ್ರಣವನ್ನು ನಮಗೆ ನೋಡೋದಕ್ಕೆ ಅಂತಲೇ ಎಷ್ಟೋ ಗಂಟೆಗಟ್ಟಲೆ ನಾವು ಅದನ್ನು ನಾವು ನೋಡಿ ಕಣ್ತುಂಬಿಸ್ಕೋಬಹುದು. ಮತ್ತು ಎಷ್ಟೊತ್ತಾದರೂ ಕೂತು ನಾವಿಲ್ಲಿ ಧ್ಯಾನ ಮಾಡಿ ನಾವು ಸ್ವಾಮಿಯನ್ನು ನಾವು ಧ್ಯಾನ ಮಾಡಬಹುದು. ತುಂಬ ಪ್ರಶಾಂತವಾಗಿರುವಂತಹ ಜಾಗವಾಗಿರುತ್ತದೆ ಈ ಜಾಗ. ಮತ್ತು ತುಂಬ ಅದ್ಭುತವಾಗಿದೆ. ಒಂದೊಂದು ಕೆತ್ತನೆಯೂ ಕೂಡ ನೀವು ಇಲ್ಲಿ ಬಿಡುವು ಮಾಡಿಕೊಂಡು ಇಲ್ಲಿ ನೋಡಬೇಕು. ತುಂಬ ಅದ್ಭುತವಾದ ಕೆತ್ತನೆಯಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ನಂದಿಗೆ ಒಂದು ಮಂಟಪವನ್ನು ಕಟ್ಟಲಾಗಿದೆ. ಕೆಂಪೇಗೌಡರು ನಿರ್ಮಿಸಿದಂತೆ ಯಾವುದೇ ಒಂದು ಜಾಗದಲ್ಲಿ ಈ ಥರ ಮಂಟಪಗಳನ್ನು ನಾವು ನೋಡಬಹುದು. ಈ ಮಂಟಪವೂ ಕೂಡ ಅವರ ಕಾಲದಲ್ಲೇ ಕಟ್ಟಿದ್ದು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ ಅಂತ ಹೇಳಬಹುದು. ಬನ್ನಿ, ನಾವಿವಾಗ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಿ ಬಿಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಗೋಡೆಗಳಲ್ಲೂ ತುಂಬ ಅದ್ಭುತವಾದ ಕೆತ್ತನೆ. ಇಲ್ಲಿ ಗಣೇಶನನ್ನು ಇಟ್ಟಿದ್ದಾರೆ. ನಂತರ ನಾವು ಹಾಗೆ ದೇವಸ್ಥಾನದ ಸ್ವಲ್ಪ ಹಿಂಭಾಗಕ್ಕೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಋಷಿಗಳನ್ನು, ಅಂದರೆ ಮಾಂಡವ್ಯ ಋಷಿಗಳು ಏನಿದಾರೋ ಆ ಕೆತ್ತನೆಯನ್ನು ಅದ್ಭುತವಾಗಿ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ದೇವಸ್ಥಾನದ ಹಿಂಬದಿಯಲ್ಲಿ ಆಂಜನೇಯ ಸ್ವಾಮಿಯನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಆ ಆಂಜನೇಯ ಸ್ವಾಮಿ, ಈ ಗಣಪತಿ ಎಲ್ಲೆಲ್ಲಿ ಲಿಂಗಗಳಿದಾವೋ ಅಲ್ಲಿ ಜನಗಳು ಅದು ಪ್ರತ್ಯೇಕವಾಗಿ ಕಾಣುವಂತೆ ಮಾಡಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ನಮಸ್ಕಾರವನ್ನು ಮಾಡ್ತಾಯಿದ್ದಾರೆ ಇಲ್ಲಿ. ನಂತರ ಇಲ್ಲಿ ಒಂದು ನಾಗಪುಷ್ಪದ ಒಂದು ಮರಗಳನ್ನು ನಾನು ನೋಡಿದೆ. ಇಲ್ಲಿ ನಾಗಪುಷ್ಪದ ಮರಗಳು ತುಂಬ ಅದ್ಭುತವಾಗಿದೆ. ಆದರೂ ಹೂವು ಇರಲಿಲ್ಲ, ಹೂವು ಇದ್ರೆ ತೋರಿಸ್ತಾ ಇದೆ. ಪಕ್ಕದಲ್ಲಿ ನಾವು ಕಾಮಾಕ್ಷಿ ಅಮ್ಮನ ದೇವರ ದರ್ಶನವನ್ನು ನಾನು ಮಾಡಿದೆ. ಕಾಮಾಕ್ಷಿ ಅಮ್ಮನ ದರ್ಶನವನ್ನು ಪಡೆದು ನಂತರ ಸ್ವಲ್ಪ ಮುಂದೆ ಬಂದರೆ ಆಂಜನೇಯ ಸ್ವಾಮಿಯ ದೇವರ ದರ್ಶನ ಮಾಡೋಣ. ಇವಾಗ ಬನ್ನಿ, ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡೋಣ. ಇವತ್ತಿನ ಅಲಂಕಾರದಲ್ಲಿ ಸ್ವಾಮಿ ಆಂಜನೇಯ ಸ್ವಾಮಿ ಹೀಗೆ ಅಲಂಕರಿತವಾಗಿದ್ದಾರೆ. ಸ್ವಾಮಿಗೆ ಒಂದು ಕೈ ಮುಗಿದು ನಮಸ್ಕರಿಸಿ ಬರೋಣ. ತುಂಬ ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಈ ದೇವಸ್ಥಾನಕ್ಕೆ ವಿದೇಶಗಳಿಂದನೂ ಕೂಡ ಭೇಟಿ ಕೊಡ್ತಾರೆ. ಇನ್ನು ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲಿ ದೇವಸ್ಥಾನದ ಹೊರಗಡೆ ಇಲ್ಲಿ ನಾಗರ ಮಂಟಪ ಇದೆ, ಇದು ನವಗ್ರಹ ಮಂಟಪ ಇದೆ. ಎಲ್ಲದನ್ನು ನೀವು ಕೈ ಮುಗಿಬೋದು. ನಂತರ ಕೊನೆಯಲ್ಲಿ ಇಲ್ಲಿ ಬಾಲವಿನಾಯಕ ಸ್ವಾಮಿಯ ಒಂದು ವಿಗ್ರಹವಿದೆ. ಆ ದೇವರಿಗೂ ಕೂಡ ನಾವು ಇಲ್ಲಿ ಕೈ ಮುಗಿಯೋಣ. ತುಂಬ ಅದ್ಭುತವಾದಂತಹ ದೇವಸ್ಥಾನ. ಒಮ್ಮೆ ನೀವು ಭೇಟಿಯನ್ನು ಕೊಡಬಹುದು ಈ ದೇವಸ್ಥಾನವನ್ನು ನೋಡಲು. ನೋಡಬೇಕಾದಂತಹ ದೇವಸ್ಥಾನ ಇದು. ನಮ್ಮ ಪುರಾತನ ಕಾಲದಂತಹ ನಮ್ಮ ಬೆಂಗಳೂರಿನ ಇತಿಹಾಸವನ್ನು ತಿಳಿಸುವಂತಹ ದೇವಸ್ಥಾನ ಇದಾಗಿದೆ. ಈ ದೇವಸ್ಥಾನಕ್ಕೆ ಬರೋದಾದರೆ ಬೆಂಗಳೂರು ಸಾರಿಗೆ ಮೆಜೆಸ್ಟಿಕ್ಕಿಂದ 315, 315A, 315B, 315C, 315D, 315F ಎಲ್ಲ ಬಸ್ಗಳು ಹಲಸೂರಿಗೆ ಬರುತ್ತೆ. ಮೆಟ್ರೋ ಸ್ಟೇಷನಿಂದ ಬರೋದಾದರೆ ಇಲ್ಲಿ ಹಲಸೂರು ಮೆಟ್ರೋ ಸ್ಟೇಷನ್ನೇ ಇದೆ. ಮೆಟ್ರೋ ಸ್ಟೇಷನಿಂದ ಸುಮಾರು ಒಂದು 3ರಿಂದ 4 ನಿಮಿಷ ನೀವು ನಡೆದುಕೊಂಡು ಈ ದೇವಸ್ಥಾನವನ್ನು ನೀವು ತಲುಪಿ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಆಲ್ರೆಡಿ ಈ ದೇವಸ್ಥಾನವನ್ನು ನಾವು ನೋಡಿದ್ದೀವಿ ಅನ್ನೋರಿದ್ರೆ ದಯವಿಟ್ಟು ನಾವು ನೋಡಿದ್ದೀವಿ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡ್ದಲೇ ಇರೋರೆಲ್ಲರೂ ಈ ವಿಡಿಯೋದಲ್ಲಿ ದೇವರ ದರ್ಶನವನ್ನು ಮಾಡಿ ಓಂ ನಮ ಶಿವಾಯ ಅಂತ ಕಮೆಂಟ್ಸ್ ಹಾಕಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ 800 ವರ್ಷಗಳ ಇತಿಹಾಸವಿರುವ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ನಾನು ಮಾಡಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲಿ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ಯಾವುದೇ ವಿಡಿಯೋವನ್ನು ಹಾಕಿದರೆ. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.